Hi guys, welcome back to my channel Sangeetha Sridhar Vlogs. So ನೋಡಿ, ಇವತ್ತು ಬೆಳಗಿನ ಜಾವನೇ ಎದ್ದಿದ್ದೆ. ಸೊ ಅವತ್ತು ಮಾರ್ನಿಂಗ್ ರೊಟೀನ್ ಏನಿದೆ ಅದನ್ನು ನಾನು ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅವತ್ತು ಆ್ಯಸ್ ಯೂಶ್ವಲ್ ಒಂದು 5:30 6 ಗಂಟೆ ಅಷ್ಟರಲ್ಲಿದ್ದು ಎಲ್ಲ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಬರೆದು, ಅದಾದಮೇಲೆ ಆ್ಯಸ್ ಯೂಶ್ವಲ್ ಮನೆ ಕೆಲಸಗಳಿರುತ್ತಲ್ಲ, ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಆದಮೇಲೆ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡಿ, ಆ ಒಂದು ಪೂಜೆಯನ್ನು ಕೂಡ ಅಲ್ಲೇ ಅದೇ ಟೈಮ್ಗೆ ಆದರೆ ಬೆಟರು. ಒಂದು 6:30 ಅಷ್ಟರಲ್ಲಿ ಪೂಜೆ ಎಲ್ಲ ಆಯಿತು. ಸೊ ಪೂಜೆ ಮಾಡಿದಾಗ ಅದನ್ನು ಸಾಂಬ್ರಾಣಿ ಒಂದು ಹಾಕೋದು ಮೊದಲಿಂದನೂ ನನಗೊಂದು ರೂಢಿ. ಅಟ್ಲೀಸ್ಟ್ ಈ ವಾರದ ದಿನಗಳಲ್ಲಿ ಸೋಮವಾರ, ಮಂಗಳವಾರ, ಶುಕ್ರವಾರ ಅಂತ ದಿನಗಳಲ್ಲಿ ಈ ಒಂದು ಸಾಂಬ್ರಾಣಿ ಧೂಪನ ಹಾಕ್ತೀವಿ. ಸೊ ಅವತ್ತು ಕೂಡ ಬೆಳಗ್ಗೆನೇ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ಒಂದು ದೇವ್ರದ್ದು ಒಂದು ಪ್ರೊಸೀಜರ್ಗಳು ಎಲ್ಲ ಆಯಿತು. ಸೊ ಅದಾದಮೇಲೆ ಆ್ಯಸ್ ಯೂಶ್ವಲ್ ನಮ್ಮ ಕೆಲಸಗಳು, ಮಾರ್ನಿಂಗ್ ಕೆಲಸಗಳು ಶುರು ಆಗುತ್ತೆ. ಸೊ ನೋಡಿ, ಬೆಳಗ್ಗೆನೇ ಎದ್ದು ಅಲ್ಲಿ ಗಿಡಕ್ಕೆ ಏನು ನೀರು ಹಾಕಬೇಕು ಅದನ್ನೆಲ್ಲ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನಾನು ಗಿಡಕ್ಕೆ ತುಂಬಾ ಸಮ್ಮರ್ ಇದ್ದಾಗ 2 ಸರಿ, ಇಲ್ಲಾಂದರೆ ಡೈಲಿ ಒಂದು ಸರಿ ಅಷ್ಟೇ. ಸೊ ಬೆಳಗ್ಗೆ ಅವತ್ತು ತಿಂಡಿಗೆ ಪೂರಿ ಮಾಡಿಬಿಟ್ಟು ಬೆಂಡೆಕಾಯ್ದೊಂದು ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಪೂರಿ ಮಾಡಬೇಕಾದ್ರೆ ನಾನು ಗೋಧಿ ಹಿಟ್ಟು, ಮೈದಾ ಹಿಟ್ಟು ಜೊತೆಗೆ ಸ್ವಲ್ಪ ಇದು ಚಿರೋಟಿ ರವೆನೂ ಕೂಡ ಆ್ಯಡ್ ಮಾಡ್ತೀನಿ. ಸೊ ಅದರಿಂದ ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗುತ್ತೆ. ಸೊ ನೋಡಿ, ಅದೇನೆ ಇದು ಮೊದಲನೇ ಪೂರಿ ಆಗಿರೋದ್ರಿಂದ ಸ್ವಲ್ಪ ವೈಟ್ಗೆ ಇದೆ. ಅದಾದಮೇಲೆ ಅದ್ರ ಒಂದು ಗೋಲ್ಡನ್ ಕಲರ್ ಚೇಂಜ್ ಆಗುತ್ತೆ ನೋಡಿ. ಬಟ್ ರೇರು ನಾವು ಪೂರಿ ಎಲ್ಲ ಮಾಡೋದು, ಯಾಕೆಂದರೆ ಆಯಿಲಿ ಫುಡ್ ಎಲ್ಲ ಆದಷ್ಟು ತುಂಬಾ ರೇರು. 15 ಡೇಸ್ ಒನ್ಸ್ ಆ ಥರ ಒಂದು ಡೀಪ್ ಫ್ರೈ ಎಲ್ಲ ಇದು ಮಾಡ್ಕೊಳ್ಳೋದು. ಇಲ್ಲ ಅಂತಿದ್ರೆ ಏನಾಗುತ್ತೆ ಅಂದರೆ ಅದೇ ಒಂಥರ ಅಡಿಕ್ಷನ್ ಥರ ಆಗ್ಬಿಡುತ್ತೆ. ಸೊ ಆದರೆ ಅದಕ್ಕೋಸ್ಕರ ನಮ್ಮ ಒಂದು ಈ ಥರ 15 ಡೇಸ್ ಒನ್ಸು ಅಥವಾ ಏನೋ ಒಂದು 12 ಡೇಸ್ ಒನ್ಸು ಸೊ ಈ ಥರ ಮಾಡ್ಕೊಂಡಿರಬೇಕು. ನಾವು ಫಸ್ಟ್ 2 ಪೂರಿ ಹಾಕ್ಬಿಟ್ಟು ಅದಕ್ಕೆ ನೋಡಿ ಶುಗರ್ ಪೌಡ್ರು, ಅದು ಶುಗರ್ ಮತ್ತು ಏಲಕ್ಕಿ ಎರಡನ್ನೂ ಸೇರಿಸಿ ಪೌಡ್ರ್ ಮಾಡ್ಕೊಂಡಿದ್ದಿದ್ದು. ಸೊ ಅದನ್ನು ಉದುರಿಸ್ಬಿಟ್ಟು ಪಾಪಕ್ಕೆ ಕೊಟ್ಟೆ, ಅವಳು ತಿಂತಾ ಇರಲಿ ಅಂತ. ಯಾಕೆಂದರೆ ಇನ್ನೂ ಗ್ರೇವಿ ಮಾಡಿರಲಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರನೇ ಅವಳಿಗೆ ಒಂದು ಸಿಹಿ ಪೂರಿ ಥರ ಮಾಡಿಕೊಟ್ಬಿಡೋಣ ಅಂತಂದ್ಬಿಟ್ಟು ಅವಳಿಗೆ ಅದನ್ನು ರೆಡಿ ಮಾಡಿದೆ. ಆ್ಯಸ್ ಯೂಶ್ವಲ್ ಪೂರಿ ಹೆಂಗೋ ಕಲಸಿದ್ವಿ ಅಲ್ವ ಹಿಟ್ಟು, ಸೊ ಅದನ್ನೇ 2 ಪೂರಿ ಹಾಕ್ಬಿಟ್ಟು ಅವಳಿಗೆ ಕೊಟ್ಟೆ. ಸೊ ಅವಳಿಗೂ ಈ ಥರ ಡಿಫ್ರೆಂಟಾಗಿ ಮಾಡಿದ್ರೆ ಇಷ್ಟ ಆಗುತ್ತೆ ನಮ್ಮ ಪಾಪಗೂ. ನೋಡಿ ಇದೆಷ್ಟು ಉಬ್ಬು ಬಂತು ಪೂರಿ. ಸೊ ಜಾಸ್ತಿ ನಾವು ಅದನ್ನು ಯಾವ ರೀತಿ ನಾವು ಮಾಡಿ ಮಾಡಿ ಒಂದು ಪೂರಿ ಎಲ್ಲ ಮಾಡಿ ಪ್ರಾಕ್ಟೀಸ್ ಆಗಿರುತ್ತೆ, ಅದ್ರ ಮೇಲೂ ಡಿಪೆಂಡ್ಸ್ ಅಂತ ಅನ್ಬೋದು. ಒಂಥರ ಸ್ವಲ್ಪ ಗೋಲ್ಡಿಶ್ ಕಲರ್ ಆದರೆ ಸಾಕು, ತೆಗೆದುಬಿಡ್ಬೇಕು. ಸೊ ನೋಡಿ ಪೂರಿ ಮಾಡೋದು ಮಾಡ್ತೀವಿ, ಯಾಕೆಂದರೆ ನಾವು ಆಯಿಲಿ ಫುಡ್ ತಿನ್ನಬಾರ್ದು ಅಂತ ನಾವು ಮಕ್ಳಿಗೂ ಹಂಗೆ ಮಾಡೋಕ್ಕಾಗಲ್ಲ.
ಹಾಯ್ ಗಾಯ್ಸ್, ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಪೂರಿ ಮತ್ತು ಒಂದು ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬೆಂಡೆಕಾಯಿ ಗ್ರೇವಿ.
ನೋಡಿ ಬೆಂಡೆಕಾಯಿ ಗ್ರೇವಿ ಮಾಡೋಣ ಅಂತ ಆಲ್ಮೋಸ್ಟ್ ನೋಡಿ ಪೂರಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಸೊ ಪಾಪುಗೆ ಮಾತ್ರ ಎಕ್ಸ್ಟ್ರಾ ಪೂರಿ ಹಾಕ್ಕೊಟ್ಬಿಟ್ಟು ಸೊ ಇವಾಗ ನಾನು ಬೆಂಡೆಕಾಯಿ ಗ್ರೇವಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ಸೊ ಬೆಂಡೆಕಾಯಿನ ನಾರ್ಮಲಾಗಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಒಂದು ಇದಕ್ಕೆ ಕಟ್ ಮಾಡ್ಕೋಬೇಕು. ಸೊ ಅದನ್ನು ಸ್ವಲ್ಪ ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಅದನ್ನು ಬೆಂಡೆಕಾಯಿ ಆ್ಯಸ್ ಯೂಶ್ವಲ್ ನೀವು ಬೆಂಡೆಕಾಯಿ ರೆಸಿಪೀಸ್ ಮಾಡಿದ್ರೆ ಯಾವ ರೀತಿ ನೀವು ಅದನ್ನು ಹುರಿತೀರ, ಸೊ ಅದೇ ಥರ ಹುರಿಬೇಕು. ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೆಂಡೆಕಾಯಿನ ಹುರಿಬೇಕು. ಇದಕ್ಕೆ ಇನ್ನೂ ನಾವು ಬೆಂಡೆಕಾಯಿ ಸಾಂಬಾರು ಮಾಡಿದ್ರೆ ಎಷ್ಟು ಹುರಿತೀವಿ ಅದಕ್ಕಿಂತ ಇನ್ನೂ ಸ್ವಲ್ಪ ಕ್ರಿಸ್ಪಿಯಾಗಿ ಆಗಬೇಕು.
Thank you. Plate ಐತಲ್ಲ ಅದಕ್ಕೆ. ಅಮ್ಮ, ನಿಮ್ಮ ಪ್ಲೇಟ್ ಬೇಕಾ ನಿನಗೆ? ಗೊಂಬೆ ಪ್ಲೇಟು ತಗೋ. ಹುರ್ರಿ.
ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಗ್ರೇವಿಗೆ ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೋಬೇಕು. ಸೊ ಅದನ್ನು ರುಬ್ಬಿಟ್ಬಿಟ್ರೆ ನೆಕ್ಸ್ಟ್ ಗ್ರೇವಿ ಮಾಡಬೇಕಾದ್ರೆ ಅದನ್ನು ಆ್ಯಡ್ ಮಾಡ್ಕೊಳ್ಳೋದಷ್ಟೇ. ಬೆಳ್ಳುಳ್ಳಿ ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು, ಇಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೋದು. ಜಸ್ಟಲ್ಲಿ ನಾವು ಅಲ್ಲಿ ರುಬ್ಕೋತಾ ಇರೋದು ಬರೀ ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಅಷ್ಟೇ. ಅದು ಸಪ್ರೇಟ್ ಸಪ್ರೇಟು ಮಾಡ್ಕೋಬೋದು ರುಬ್ಬೋದು, ಇಲ್ಲ ಅಂದರೆ ನಾನೆಲ್ಲ ಒಟ್ಟಿಗೆ ಹಾಕಿ ರುಬ್ಬೋದು.
ನೋಡಿ, ಇದು ಗ್ರೇವಿ ಮಾಡೋದಕ್ಕೆ ಫಸ್ಟೇ ನಾವು ಬೆಂಡೆಕಾಯಿ ಹುರಿದು ಎತ್ತಿಟ್ಕೊಂಡಿರ್ಬೇಕಲ್ವ. ಸೊ ಅದೇ ಪ್ಯಾನ್ಗೆ ಹಾಕಿದ್ರು ಓಕೆ, ಆಯಿಲ್ ಇರುತ್ತಲ್ವ, ಸ್ವಲ್ಪ ಆಯಿಲ್ ಮತ್ತು ಬಟರ್ ಹಾಕೋಬೇಕು. ಬಟರ್ ಹಾಕಿದ್ರೆ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಾವು ಜಾಸ್ತಿ ಒಂಥರ ಹೆಲ್ತ್ ಕಾನ್ಷಿಯಸ್ ಅಂತಂದರೆ ಸ್ವಲ್ಪ ಬಟರ್ ಕಡಿಮೆ ಮಾಡಿಕೊಂಡು ಆಯಿಲು ನೋಡ್ಕೊಂಡು ಹಾಕೋಬೇಕು. ಸೊ ಬಟರ್ ಇದ್ದರೆ ಅದೊಂಥರ ಫ್ಲೇವರ್ ತುಂಬಾ ರಿಚ್ ಆಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಇದಕ್ಕೆ ಎಣ್ಣೆ ಮತ್ತು ಬಟರೆಲ್ಲ ಕಾದ್ಮೇಲೆ ಅದಕ್ಕೆ ಗರಂ ಮಸಾಲ ಐಟಮ್ಸ್ಗಳು ಹಾಕೋಬೇಕು. ನೋಡಿ, ರುಬ್ಬಕ್ಕೆ ಏನು ಚಕ್ಕೆ ಲವಂಗ ಏನೂ ಹಾಕಿರಲ್ಲ, ಘಾಟು ಹೊಡೆಯುತ್ತೆ ಅಂತ. ಸೊ ಅದಕ್ಕೆ ಇಲ್ಲಿ ಒಗ್ಗರಣೆಗೆ ಹಾಕೊಬಿಡ್ಬೇಕು. ಬಾತೆಲೆ ಮತ್ತು ಮಾಮೂಲಿ ಅನಾನಸ್ ಹೂವು, ಚಕ್ಕೆ ಲವಂಗ, ಮರಾಠಿ ಮೊಗ್ಗು, ಸೋಂಪು, ಸೊ ಏಲಕ್ಕಿ, ಇಷ್ಟು ಮಾಮೂಲಿ ಗೊತ್ತಿರುತ್ತಲ್ವ ಇದು ಗರಂ ಮಸಾಲ ಐಟಮ್ಸು. ಅಷ್ಟು ಹಾಕ್ಕೊಂಡು ಸ್ವಲ್ಪ ಕಾದಿರೋ ಎಣ್ಣೆಗೆ ಹಾಕಿರೋದ್ರಿಂದ ಅಷ್ಟು ಹಾಕ್ಕೊಂಡು ಒಂದು ಸರಿ ಹಾಗೆಯೇ ರೋಸ್ಟ್ ಮಾಡ್ಕೋಬೇಕು. ಕಾದಿರೋ ಎಣ್ಣೆಗೆ ಹಾಕಿರೋದ್ರಿಂದ ನಾವು ಇಮ್ಮಿಡಿಯೇಟಾಗಿ ಆನಿಯನ್ ಆ್ಯಡ್ ಮಾಡ್ಕೊಳ್ಳೋದು. ಆನಿಯನ್ ಸಣ್ಣಕ್ಕೆ ಹೆಚ್ಕೋಬೇಕು. ನೋಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಈರುಳ್ಳಿ ರುಬ್ಬಕ್ಕೂ ಹಾಕಿರೋದ್ರಿಂದ ಇದಕ್ಕೆ ಒಂದು ಹಾಕ್ಕೊಂಡ್ರೆ ಸಾಕು. ಒಂದು ಅರ್ಧ kg ಬೆಂಡೆಕಾಯಿ ಅಷ್ಟೇ ಇದ್ದಿದ್ದು. ಸೊ ಆ ಒಂದು ಮೆಷರ್ಮೆಂಟ್ಗೆ. ಸೊ ಆಗ ಆಮೇಲೆ ರುಬ್ಬಿರೋ ಐಟಮು ಈರುಳ್ಳಿ, ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಬಿದ್ವಲ್ಲ, ಸೊ ಅದು ಬೇಕಾದರೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋಬೋದು ರುಬ್ಬಕ್ಕೆ. ಇಲ್ಲಾಂದರೆ ನಾನು ಇಲ್ಲಿ ಲಾಸ್ಟಲ್ಲಿ ಮೇಲೆ ಒಂದು ಗಾರ್ನಿಷ್ ಮಾಡ್ತೀನಿ. ಸೊ ಅದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅದಾದಮೇಲೆ ಪೌಡರ್ಸ್ಗಳು ಆ್ಯಡ್ ಮಾಡಬೇಕು. Turmeric powder, red chilli powder, ಸ್ವಲ್ಪ ಧನಿಯಾ ಪೌಡರ್ ಹಾಕೋಬೇಕು. ಗರಂ ಮಸಾಲೆ ಪೌಡ್ರು ಇದ್ದರೆ ಹಾಕೋಬೋದು. ಸೊ ಎಲ್ಲ ಹಾಕ್ಕೊಂಡು ಸೀಸ್ಬಿಡ್ಬಾರ್ದು, ಸ್ವಲ್ಪ ಹಂಗೆ ಮಿಕ್ಸ್ಡ್ ಅಪ್ ಮಾಡಬೇಕು ಅಷ್ಟೇ. ಜಾಸ್ತಿ ಬಿಟ್ಟರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಈಗ ಎಷ್ಟು ಬೇಕಷ್ಟು ಉಪ್ಪು ನೋಡ್ಕೊಂಡು ಹಾಕೋಬೇಕು. ಸೊ ಇದೆಲ್ಲ ಸ್ವಲ್ಪ ಒಂಚೂರು ಕುದ್ದಿದ ಮೇಲೆ ನಾವು ಇದಕ್ಕೆ ಮೊಸರು ಆ್ಯಡ್ ಮಾಡಬೇಕಾಗುತ್ತೆ. ಸೊ ಅದು ಕುದಿಯೋ ತನಕ ನಾನು ಇದು ಸ್ವಲ್ಪ ಪೂರಿಗೆ ಒತ್ಕೋತಾ ಇದ್ದೆ.
ನೋಡಿ, ಅದಾದಮೇಲೆ ಮೊಸರು ಒಂದು ಚಿಕ್ಕ ಕಪ್ಪು ಅಷ್ಟು ಮೊಸರು ಆ್ಯಡ್ ಮಾಡೋದು. ಇಲ್ಲ ಒಂದು ಮೀಡಿಯಮ್ ಸೈಜ್ ಕಪ್ಪಾದರೂ ಓಕೆ, ಸಿಹಿ ಇದ್ರೂ ಓಕೆ, ಹುಳಿ ಇದ್ರೂ ಓಕೆ. ಬಟ್ ಜಾಸ್ತಿ ದಿನದ ಮೊಸರು ಹುಳಿ ಇರುತ್ತಲ್ಲ, ಸೊ ಅಂಥದ್ದು ಆ್ಯಡ್ ಮಾಡೋಕ್ಕೆ ಹೋಗ್ಬಾರ್ದು. ಫ್ರೆಶ್ ಮೊಸರಾದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅದು ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಲ್ಲಿ ಇದು ಕಸೂರಿ ಮೆಥಿನ ಕೈಯಲ್ಲಿ ಚೆನ್ನಾಗಿ ರಬ್ ಮಾಡಿಬಿಟ್ಟು ಹಾಕೋದು, ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ಅದಕ್ಕೆ ನಾವು ಇದಕ್ಕೆ ಏನು ಮೆಂತ್ಯ ಸೊಪ್ಪೇನು ಹಾಕಿಲ್ಲ, ಲಾಸ್ಟಲ್ಲಿ ಕಸೂರಿ ಮೆಥಿ ಆ್ಯಡ್ ಮಾಡ್ತೀವಲ್ಲ ಅದಕ್ಕೆ. ಸೊ ನೋಡಿ, ಯಾವುದೇ ಒಂದು ಗ್ರೇವಿ ಆದ್ರೂ ಲಾಸ್ಟಲ್ಲಿ ಒಂಚೂರು ಮನೇಲಿ ನಾವು ಮಾಡಿರೋ ಬೇಳೆ ಸಾಂಬಾರು ಪುಡಿ ಒಂಚೂರು ಹಾಕ್ಬಿಟ್ರೆ ಟೇಸ್ಟ್ ಇನ್ನೂ ತುಂಬಾ ಜಾಸ್ತಿ ಎನ್ಹಾನ್ಸ್ ಆಗುತ್ತೆ. ನೆಕ್ಸ್ಟ್ ಯಾವಾಗ ಎಲ್ಲ ಒಂದು ಒಂದು ಮಸಾಲೆ ಎಲ್ಲ ಎಣ್ಣೆ ಬಿಟ್ಟ ಮೇಲೆ ನಾವು ಬೆಂಡೆಕಾಯಿನ ಹುರಿದಿರ್ತೀವಲ್ಲ, ಸೊ ಅದನ್ನು ಆ್ಯಡ್ ಮಾಡ್ಕೊಳ್ಳೋದು. ನೋಡಿ, ಚೆನ್ನಾಗಿ ಸೆಟ್ ಆಗಬೇಕಿದು. ನೋಡಿ, ಒಂದು ಚೂರು ಉಪ್ಪು ಸಪ್ಪೆ ಎಲ್ಲ ನೋಡಿಕೊಂಡು ಹೆಂಗೂ ಬೆಂಡೆಕಾಯಿನೂ ಆ್ಯಡ್ ಮಾಡಿದ್ವಲ್ವ, ಸೊ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಆದ ತಕ್ಷಣ ಅದು ಎಣ್ಣೆ ಬಿಟ್ಟಿದ್ರೇ ಅದು ಆಲ್ಮೋಸ್ಟ್ ಆಯಿತು ಅಂತ ಅರ್ಥ. ಲಾಸ್ಟಲ್ಲಿ ಇದು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋದು. ಒಬ್ಬೊಬ್ಬರು ರುಬ್ಬಕ್ಕೆ ಹಾಕ್ಕೊಂಡ್ರೆ ಇವಾಗೇನು ಬೇಕಾಗಿಲ್ಲ, ನಾನು ರುಬ್ಬಕ್ಕೆ ಹಾಕಿರಲಿಲ್ಲ. ಅದೇ ಒಂದು ಕೊತ್ತಂಬರಿ ಸೊಪ್ಪೇ ಒಂಥರ ಒಂಥರ ಫ್ಲೇವರ್ ಬರ್ತಾ ಇರ್ತಲ್ವ, ಸೊ ಅದಕ್ಕೋಸ್ಕರ. ಸೊ ನೋಡಿ, ಇವಾಗ ಎಲ್ಲ ಪೂರಿ ಎಲ್ಲರೂ ಒತ್ಕೊಂಡು ಒಂದೊಂದಾಗಿ ಎಣ್ಣೆಗೆ ಬಿಡ್ತಾಯಿದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಾಗಿದೆ. ಬೆಂಡೆಕಾಯಿ ಗ್ರೇವಿ ಅಂತೂ ನಿಜವಾಗ್ಲೂ ಅದಕ್ಕೆ ಒಂದು ಸ್ವಲ್ಪ ಹುಳಿ ಖಾರ ಎಲ್ಲ ಮುಂದೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ತಿಂಡಿ ಎಲ್ಲ ಆದಮೇಲೆ ಆ್ಯಸ್ ಯೂಶುವಲ್ ಟೀ ಇದ್ದೇ ಇರುತ್ತೆ ನಮ್ಮ ಮನೇಲಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ Subscribe ಮಾಡಿಲ್ಲ ಅವರು ಚಾನಲ್ಗೆ Subscribe ಮಾಡಿ. Bye, take care guys. Next ಒಂದು ವಿಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್.